IriBhakta ಈ ಮಹಾನುಭಾವನಿಗೆ Eripathar Nayanaar ಎಂದು ಧಾರಕನೆಂದೂ ಕರೆಯುತ್ತಾರೆ. ಚೋಳ ಮಂಡಲವನ್ನು ಸುಪ್ರಸಿದ್ಧ ಪಗಲ್ಚೋಳನು ಆಳುತ್ತಿದ್ದ ಕಾಲವದು. ಶೈವ ಧರ್ಮದ ಪ್ರಸಾರ ಮತ್ತು ಪ್ರಚಾರ ಕಾರ್ಯಗಳು ಬಹಳ ರಭಸದಿಂದ ನಡೆದಿದ್ದವು. ಪಂಡಿತ ಮಂಡಳಿಯಲ್ಲಿ ವಾದ ಪ್ರತಿವಾದಗಳ ಮೂಲಕವೂ ತಮ್ಮ ಧರ್ಮದ ತತ್ವಗಳನ್ನು ಮನಂಬುಗುವ ರೀತಿಯಲ್ಲಿ ಉಪದೇಶಿಸಿಯೂ ಭವಿಗಳನ್ನು ಶಿವಭಕ್ತರನ್ನಾಗಿ ಮಾಡುವ ಕಾಯಕವನ್ನು ಆಗ ಅನೇಕರು ಕೈಗೊಂಡು ಆ ಧರ್ಮವು ಬಹುಬೇಗ ಎಲ್ಲ ಕಡೆಗೆ ಹಬ್ಬಲು ಕಾರಣರಾದರು. ಇನ್ನು ಕೆಲವರು ಶಿವದೂಷಕರನ್ನು ನಾನಾ ಬಗೆಯಿಂದ ತಿದ್ದುವ, ಕೇಳದಿದ್ದರೆ ಶಿಕ್ಷಿಸುವ, ಒಂದು ವೇಳೆ ಶಿವಭಕ್ತರು ಕಷ್ಟದಲ್ಲಿದ್ದರೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಅವರನ್ನು ಸಂರಕ್ಷಿಸುವ ಪವಿತ್ರ ಕಾರ್ಯದಲ್ಲಿ ನಿರತರಾಗಿದ್ದರು. ಬೇರೆ ಕೆಲವರು ಮೂರನ್ನು ಎಂದರೆ ಶೈವ ಧರ್ಮದ ಸರ್ವೋತ್ತಮತೆಯನ್ನು ಪ್ರಸ್ತಾಪಿಸುವ, ಶಿವನಿಂದಕರನ್ನು ಶಿಕ್ಷಿಸುವ ಮತ್ತು ಶಿವಭಕ್ತರನ್ನು ರಕ್ಷಿಸುವ ಕೆಲಸಗಳನ್ನು ನಿಷ್ಠೆಯಿಂದ ನಿರ್ವಹಿಸಿಕೊಂಡು ಬರುತ್ತಿದ್ದರು. ಅಂಥವರಲ್ಲಿ ಇರಿಭಕ್ತನೂ ಒಬ್ಬ. ಪಗಲ್ಚೋಳರ ರಾಜಧಾನಿಯಾದ ಕರವೂರಲ್ಲಿಯೇ ಇರಿಭಕ್ತನು ವಾಸಿಸುತ್ತಿದ್ದನು. ಶೈವ ಧರ್ಮದಲ್ಲಿ ಅವನಿಗೆ ಅಪಾರ ನಿಷ್ಠೆ ಇದ್ದಿತು. ಆ ಧರ್ಮದ ಮೂಲಭೂತ ತತ್ವಗಳನ್ನು ಅವನು ಕರತಲಾಮಲಕವನ್ನಾಗಿ ಮಾಡಿಕೊಂಡಿದ್ದನು. ಅವುಗಳ ಪ್ರಸಾರ ಪ್ರಚಾರ ಕಾರ್ಯವೆಂದರೆ ಅವನಿಗೆ ಬಲು ಹುರುಪು. ಆ ಊರಿನ ಶಿವಾಲಯಕ್ಕೆ ನಿತ್ಯವೂ ಪೂಜೆಗೆಂದು ಹೋದಾಗ ಅವನು ಶಿವನನ್ನು ಕುರಿತು ಬೇಡಿಕೊಳ್ಳುವುದಿಷ್ಟೇ: ಶಿವನೇ, ಪ್ರತಿದಿನ ಸಾಧ್ಯವಾದಷ್ಟು ಜನರನ್ನು ಶೈವ ಧರ್ಮಕ್ಕೆ ಪರಿವರ್ತಿಸುವ, ಶಿವನಿಂದಕರನ್ನು ಶಿಕ್ಷಿಸುವ, ಶಿವಭಕ್ತರನ್ನು ಸಂರಕ್ಷಿಸುವ ನನ್ನ ನಿಯಮಕ್ಕೆ ಎಂದೂ ಭಂಗ ಬಾರದಿರಲಿ. ನನ್ನಿಂದಾಗಿ ಒಬ್ಬನೇ ಒಬ್ಬ ಶಿವಭಕ್ತನಿಗೆ ಅನ್ಯಾಯವಾದರೆ ಅಂದೇ ನನ್ನ ಪ್ರಾಣ ನಿಮಗೆ ಸಮರ್ಪಿತವಾಗಲಿ ಎಂದು ಬೇಡುತ್ತಿದ್ದನು. ತನ್ನ ವ್ರತದ ಪರಿಪಾಲನೆಗಾಗಿ ಇರಿಭಕ್ತನು ಶಿವಪೂಜೆ, ಶಿವಪ್ರಸಾದ ಸೇವನಾನಂತರ ಊರಲ್ಲಿ ತಿರುಗಾಡುತ್ತಲೇ ಇರುತ್ತಿದ್ದನು. ವಾದ ಮಾಡುವ ಪಂಡಿತರು ಸಿಕ್ಕರೆ ಅವರ ಜೊತೆ ಬಹು ಜಾಣ್ಮೆಯಿಂದ ವಾದ ಮಾಡಿ ಶೈವ ಧರ್ಮವೇ ಶ್ರೇಷ್ಠವೆಂದು ಪ್ರಸ್ತಾಪಿಸಿ ಅದು ಅವರಿಗೆ ಮನವರಿಕೆಯಾಗುವಂತೆ ಮಾಡಿ ಅವರು ಶೈವ ಧರ್ಮವನ್ನು ಸ್ವೀಕರಿಸುವಂತೆ ಮಾಡುತ್ತಿದ್ದರು. ಸಾಮಾನ್ಯರಾರಾದರೂ ದೊರೆತರೆ ಅವರಿಗೆ ತನ್ನ ಧರ್ಮದ ಉದಾತ್ತ ತತ್ವಗಳನ್ನು ಬಹು ಸರಳವಾದ ಭಾಷೆಯಲ್ಲಿ ವಿವರಿಸಿ ಅವುಗಳನ್ನು ಅವರು ಮನಪೂರ್ವಕವಾಗಿ ಒಪ್ಪಿದ ಮೇಲೆ ಶಿವಧರ್ಮಕ್ಕೆ ಸೇರಿಸಿಕೊಳ್ಳುತ್ತಿದ್ದರು. ಹೀಗೆ ಪ್ರತಿದಿನ ಸಾಧ್ಯವಾದಷ್ಟು ಜನರನ್ನು ಶೈವ ಧರ್ಮಕ್ಕೆ ಸೇರಿಸಿಕೊಳ್ಳುವ ಕಾಯಕವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದರು. ಆದರೆ ಇರಿಭಕ್ತನ ಕೆಲಸವು ಯಾವಾಗಲೂ ಬಹಳ ಸುಸೂತ್ರವಾಗಿ, ಸುಲಭವಾಗಿ, ಯಾವ ಅಡೆತಡೆಗಳೂ ಇಲ್ಲದೆ ನಡೆಯುತ್ತಿತ್ತೆಂದು ಭಾವಿಸಬಾರದು. ಅನೇಕ ಅಡ್ಡಿ ಆತಂಕಗಳು ಒಮ್ಮೊಮ್ಮೆ ಕಂಡುಬರುತ್ತಿದ್ದವು. ಒಂದು ಸಲ ಇರಿಭಕ್ತನು ತನ್ನ ಕಾಯಕಕ್ಕಾಗಿ ಜನರನ್ನು ಹುಡುಕುತ್ತಾ ನಡೆದಿದ್ದನು.
ಪರವಾದಿಗಳೆಲ್ಲರೂ ಸೇರಿ ಮಂತ್ರಾಲೋಚನೆ ಮಾಡಿ ಇರಿಭಕ್ತನಿಗೆ ಚೆನ್ನಾಗಿ ಬುದ್ಧಿಗಲಿಸಬೇಕೆಂದು ಒಬ್ಬ ಮನುಷ್ಯನನ್ನು ಹಿಡಿದು, ನೋಡು, ಎದುರಿಗೆ IriBhakta ಬರುತ್ತಿದ್ದಾನೆ, ನೀನು ಬರೀ ಹಣೆಯಿಂದ ಅವನೆದುರಿಗೆ ಹೋಗು, ಅವನು ನಿನ್ನನ್ನು ಹಿಡಿದು ನಿಲ್ಲಿಸಿ ಶೈವ ಧರ್ಮದ ತತ್ವೋಪದೇಶಕ್ಕೆ ತೊಡಗುತ್ತಾನೆ. ಅವನ ಮಾತಿಗೆ ನೀನು ಮರಳಾಗಬೇಡ. ಒಂದು ವೇಳೆ ಅವನು ನಿನ್ನ ಹಣೆಗೆ ವಿಭೂತಿಯನ್ನು ಧರಿಸಿದರೆ ಅದನ್ನು ತಕ್ಷಣ ಅಳಿಸಿಕೊಂಡು ಶಿವನಿಂದೆಗೆ ತೊಡಗು. ಮುಂದೇನಾಗುತ್ತದೆಯೋ ನೋಡೋಣ. ಒಂದು ವೇಳೆ ನಿನಗೆ ಅವನು ಶಿಕ್ಷಿಸಿದರೆ ನೇರವಾಗಿ ಪಗಲ್ಚೋಳ ದೊರೆಯ ಬಳಿ ಬಲಾತ್ಕಾರದಿಂದ ಮತಾಂತರ ಮಾಡುತ್ತಿದ್ದಾನೆಂದು ಎಲ್ಲರೂ ದೂರು ಕೊಡೋಣ. ಆಗ ಆ ಇರಿಭಕ್ತನಿಗೆ ಚೆನ್ನಾಗಿ ಬುದ್ಧಿ ಕಲಿಸೋಣ. ಹೀಗೆ ಮಾಡಿದ್ದಾದರೆ ನೀನು ಬೇಡಿದಷ್ಟು ಹಣವನ್ನು ಕೊಡುತ್ತೇವೆ ಎಂದು ಆಶ್ವಾಸನೆ ಕೊಟ್ಟರು. ಹಣದ ಆಸೆಗೆ ಬಿದ್ದ ಆ ವ್ಯಕ್ತಿ ಅವರ ಮಾತನ್ನು ಒಪ್ಪಿಕೊಂಡು ಇರಿಭಕ್ತನ ಎದುರಿಗೇನೆ ಬರೀ ಹಣೆಯಿಂದ ಭವಿಯಂತೆ ಹೊರಟು. ಇರಿಭಕ್ತನಿಗೆ ಅವನನ್ನು ನೋಡಿದ ಕೂಡಲೇ ಬಹಳ ಸಂತೋಷವಾಯಿತು. ಒಬ್ಬ ಭವಿಯನ್ನು ಶಿವಭಕ್ತನನ್ನಾಗಿ ಮಾಡುವ ಅವಕಾಶ ದೊರೆತುದಕ್ಕೆ ಉಬ್ಬಿ ಹೋದನು. ದುಡ ದುಡನೆ ದಾರಿಗಡ್ಡ ಬಂದು ಅವನನ್ನು ನಿಲ್ಲಿಸಿ ಮೃದು ಮಧುರ ಮಾತುಗಳಿಂದ ಕೈ ಹಿಡಿದು ಕರೆದೊಯ್ದು ಉಚಿತ ಸ್ಥಾನದಲ್ಲಿ ಕುಳ್ಳಿರಿಸಿ ಶೈವ ಧರ್ಮದ ಮಹತಿಯನ್ನು, ಶಿವನ ಮೇಲ್ಮೆಯನ್ನು ಉಪದೇಶಿಸಲು ಪ್ರಾರಂಭಿಸಿದನು. ಇರಿಭಕ್ತನ ಮಾತುಗಳ ಪ್ರಭಾವ ಅವನ ಮನಸ್ಸಿನ ಮೇಲಾಗುತ್ತಾ ಹೋಯಿತು. ಇರಿಭಕ್ತನು ತನ್ನ ಬಳಿಯಿದ್ದ ಭಸ್ಮವನ್ನು ತೆಗೆದು ಅದನ್ನು ಆ ವ್ಯಕ್ತಿಯ ಹಣೆಗೆ ಹಚ್ಚುತ್ತಾ ವಿಭೂತಿಯ ಮಹಾತ್ಮೆಯನ್ನು ಹೊಗಳಲಾರಂಭಿಸಿದನು. ಅದೇ ಹೊತ್ತಿಗೆ ಹಣದ ಆಸೆ ಹಚ್ಚಿ ಕಳುಹಿದ ಪರವಾದಿಗಳಲ್ಲಿ ಒಬ್ಬನು ಇವರು ಏನು ಮಾಡುತ್ತಿದ್ದಾರೆಂಬುದನ್ನು ತಿಳಿಯಲು ಅವರ ಎದುರಿನಲ್ಲಿಯೇ ಹಾಯ್ದು ಹೋದನು. ಅವನನ್ನು ಆ ವ್ಯಕ್ತಿಯು ಕಂಡ ಕೂಡಲೇ ತನಗೆ ಸಿಗುವ ಹಣವನ್ನು ಸ್ಮರಿಸಿಕೊಂಡು ತಕ್ಷಣ ಭಸ್ಮವನ್ನು ಒರೆಸಿ ಶಿವನಿಂದೆಗೆ ಮೊದಲು ಮಾಡಿದ. ಪಶುವಿನ ಸೆಗಣಿಯನ್ನು ಒಣಗಿಸಿ ಸುಟ್ಟ ಬೂದಿಯನ್ನು ಧರಿಸಿಕೊಂಡರೆ ಬರುವ ಫಲವೇನು? ನಿಮ್ಮ ಶಿವನೋ ಬೂದಿ ಬಡಕ, ಸ್ಮಶಾನವಾಸಿ. ಅವನು ಎಷ್ಟೋ ಸಲ ಅವಮಾನಿತನಾಗಿದ್ದಾನೆ. ಹಾಗೆ ಹೀಗೆ ಎಂದು ತಡೆಯಿಲ್ಲದೆ ಮುಂದುವರಿದನು. ಇರಿಭಕ್ತನು ಆ ಮಾತುಗಳನ್ನು ಕೇಳಿ ಕಿಡಿಕಿಡಿಯಾಗಿ ತಕ್ಷಣ ಕಿವಿಗಳನ್ನು ಮುಚ್ಚಿಕೊಂಡು ನಾನಾ ಬಗೆಯಿಂದ ತಿಳಿ ಹೇಳಿದನು. ಆದರೆ ಅವನು ಕೇಳಲಿಲ್ಲ. ಆಗ ಗಣಾಚಾರಿಯಾದ ನಾನು ಈ ಶಿವನಿಂದಕನನ್ನು ಹಾಗೆಯೇ ಬಿಡಬಾರದೆಂದು ನಿರ್ಧರಿಸಿ ತನ್ನ ಬಳಿಯಿದ್ದ ಚೂರಿಯಿಂದ ಎರಿದು ಬಿಟ್ಟನು. ಇದನ್ನೇ ಕಾಯ್ದುಕೊಂಡು ಕುಳಿತಿದ್ದ ಪರವಾದಿಗಳೆಲ್ಲರೂ ಗುಂಪುಗೂಡಿ ಇರಿಸಿಕೊಂಡ ವ್ಯಕ್ತಿಯನ್ನು ಹೊತ್ತುಕೊಂಡು ಪಗಲ್ ಚೋಳ ದೊರೆಗೆ ದೂರು ಕೊಡಲು ಹೊರಟರು. ಇರಿಭಕ್ತನು ಏನೂ ನಡೆದಿಲ್ಲವೆಂಬಂತೆ ಶಿವಭಕ್ತನನ್ನಾಗಿ ಮಾಡಲು ಬೇರೆ ಜನರನ್ನು ಹುಡುಕುತ್ತಾ ನಡೆದನು. ಶಿವನಿಂದಕನನ್ನು ಶಿಕ್ಷಿಸುವ ತನ್ನ ನಿಯಮವನ್ನು ಪರಿಪಾಲಿಸಿದ್ದಕ್ಕೆ ಅವನ ಹೃದಯ ಸಂತೋಷದಿಂದ ಉಬ್ಬಿ ಹೋಗಿತ್ತು. ಇತ್ತ ಪರವಾದಿಗಳೆಲ್ಲರೂ ಬಂದು ಪಗಲ್ಚೋಳನಿಗೆ ಇರಿಭಕ್ತನೆಂಬುವನು ಬಲಾತ್ಕಾರದಿಂದ ಈ ವ್ಯಕ್ತಿಯನ್ನು ಶಿವಭಕ್ತನನ್ನಾಗಿ ಮಾಡಬಯಸಿ ಹಣೆಗೆ ವಿಭೂತಿ ಧರಿಸಿದನೆಂದು, ಅದನ್ನು ಇವನು ಅಳಿಸಿಕೊಳ್ಳಲು ಕೋಪದಿಂದ ಇರಿಭಕ್ತನು ಇವನನ್ನು ಇರಿದು ಕೆಡವಿದನೆಂದು ದೂರಿತ್ತರು. ಕೂಡಲೇ ಚಾರರನ್ನು ಕಳುಹಿ ಇರಿಭಕ್ತನನ್ನು ಅರಮನೆಗೆ ಕರೆಯಿಸಿದನು. ನ್ಯಾಯಸ್ಥಾನದಲ್ಲಿ ವಿಚಾರಣೆ ಪ್ರಾರಂಭವಾಯಿತು. ಪಗಲ್ಚೋಳು ಇರಿಭಕ್ತನನ್ನು ಉದ್ದೇಶಿಸಿ, ನೀನು ಈ ವ್ಯಕ್ತಿಯನ್ನು ಇರಿದುದು ನಿಜವೇ? ನಿಜವಿದ್ದರೆ ಏತಕ್ಕೆ ಇರಿದಿ ಎಂದು ಕೇಳಿದನು. ಅದಕ್ಕೆ ಇರಿಭಕ್ತನು ಸ್ವಲ್ಪವೂ ಭಯಪಡದೆ, ದೊರೆಯೇ, ನಾನು ಇವನನ್ನು ಇರಿದುದು ನಿಜ.
ಶಿವನಿಂದಕರಿಗೂ ವಿಭೂತಿಗೆ ಅಪಚಾರವೆಸಗುವವರಿಗೂ ನಾನು ಮೊದಲು ತಿಳಿಸಿ ಹೇಳುತ್ತೇನೆ. ಅವರು ಕೇಳದಿದ್ದಾಗ ಅವರನ್ನು ಶಿಕ್ಷಿಸುತ್ತೇನೆ. ಇದು ನನ್ನ ನಿಯಮ. ಇಲ್ಲಿಯವರೆಗೂ ನಾನದನ್ನು ನಡೆಸಿಕೊಂಡು ಬಂದಿದ್ದೇನೆ. ಈ ವ್ಯಕ್ತಿಯೂ ಕೂಡ ನಾನು ವಿಭೂತಿಯ ಮಹಿಮೆಯನ್ನು ವಿವರಿಸಿ ಹೇಳುವಾಗ ಕೇಳಿ ತಿಳಿದು ನಾನು ಅದನ್ನು ಹಣೆಗೆ ಹಚ್ಚುವವರೆಗೂ ಸುಮ್ಮನಿದ್ದರು. ಆಗ ಯಾವನೋ ಒಬ್ಬನು ಇವನ ಮುಂದೆ ಸುಳಿದು ಹೋದನು. ಕೂಡಲೇ ಈ ವ್ಯಕ್ತಿ ಹಣೆಯ ಭಸ್ಮವನ್ನು ಒರೆಸಿಕೊಂಡು ಶಿವನಿಂದೆಗೆ ತೊಡಗಿದನು. ಎಷ್ಟು ಬೇಡವೆಂದರೂ ಕೇಳಲಿಲ್ಲ. ಅದಕ್ಕಾಗಿ ಇವನ ಗತಿ ಹೀಗಾಯಿತು. ಇವರೆಲ್ಲರೂ ಸೇರಿ ಏನೋ ಹೊಂಚು ಹಾಕಿಕೊಂಡಿರುವುದು ಇದರಿಂದ ಸಿದ್ಧವಾಗುತ್ತದೆ ಎಂದು ನುಡಿದು ಸುಮ್ಮನ. ಅಲ್ಲಿ ನೆರೆದ ಪರವಾದಿಗಳು ಇರಿಸಿಕೊಂಡವನ ಬಂಧು ಬಳಗದವರು ಸೇರಿ ತಮ್ಮ ತಮ್ಮೊಳಗೆ ಏನೇನೋ ಗುಸುಗುಸು ಮಾತನಾಡಿಕೊಂಡು ಒಬ್ಬನನ್ನು ತಮ್ಮ ಪರವಾಗಿ ಮಾತನಾಡಲು ಮುಂದು ಮಾಡಿದರು. ಅವನು ಪಗಲ್ ಚೋಳ ದೊರೆಗೆ ನಮಸ್ಕರಿಸಿ, ಪ್ರಭುವೇ, ಇವನು ವಿಭೂತಿಯ ಮಹಿಮೆಯನ್ನು ಶಿವನ ಸರ್ವೋತ್ತಮತೆಯನ್ನು ಇಷ್ಟೊಂದು ಹೊಗಳುತ್ತಿದ್ದಾನೆ. ಅವನ ಮಾತಿನ ಸತ್ಯವಿದ್ದರೆ ಅದೇ ವಿಭೂತಿಯಿಂದ ಇರಿಸಿಕೊಂಡು ಬಿದ್ದ ವ್ಯಕ್ತಿಯನ್ನು ಎಬ್ಬಿಸಲಿ, ನಾವು ನಮ್ಮ ದೂರನ್ನು ತಿರುಗಿ ತೆಗೆದುಕೊಳ್ಳುತ್ತೇವೆ ಎಂದು ನುಡಿದನು. ಕೂಡಲೇ ಇರಿಭಕ್ತನು ಅವರ ಆಹ್ವಾನವನ್ನು ಸ್ವೀಕರಿಸಿ ದೊರೆಯನ್ನು ಉದ್ದೇಶಿಸಿ, ರಾಜನೇ, ನಾನು ಹೇಳುವ ಮಾತಿನಲ್ಲಿ ಸುಳ್ಳಿಲ್ಲ. ಇವರೆಲ್ಲರೂ ಈಶ್ವರ ಭಕ್ತಿಯನ್ನು ಮನಪೂರ್ವಕ ಸ್ವೀಕರಿಸಿ ಭಸ್ಮವನ್ನು ಧರಿಸಿಕೊಂಡು ಶಿವಧ್ಯಾನ ಮಾಡುತ್ತಾ ನಿಂತುಕೊಂಡಿರಲಿ. ನಾನು ಇದೇ ಭಸ್ಮದಿಂದ ಇರಿಸಿಕೊಂಡ ಈ ವ್ಯಕ್ತಿಯನ್ನು ಎಬ್ಬಿಸುತ್ತೇನೆ ಎಂದು ನುಡಿದನು. ಅದಕ್ಕೆ ಅವರೆಲ್ಲರೂ ಒಪ್ಪಿದರು. ಇರಿಭಕ್ತನು ತನ್ನಲ್ಲಿದ್ದ ಭಸ್ಮವನ್ನು ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ವಿಭೂತಿ ಮಂತ್ರವನ್ನು ಜಪಿಸುತ್ತಾ ಅವರೆಲ್ಲರ ಹಣೆಗೆ ಅದನ್ನು ಧರಿಸಿ ಶಿವಧ್ಯಾನ ಮಾಡುತ್ತಾ ನಿಲ್ಲುವಂತೆ ಹೇಳಿ ತಾನು ಇರಿಸಿಕೊಂಡು ಬಿದ್ದ ವ್ಯಕ್ತಿಯ ಬಳಿಗೆ ಹೋದನು. ಮಂತ್ರೋಚ್ಚಾರಣೆ ಮಾಡುತ್ತಾ ತನ್ನ ಆಯುಧದಿಂದಾದ ಗಾಯಕ್ಕೆ ಸ್ವಲ್ಪ ವಿಭೂತಿಯನ್ನು ತುಂಬಿದನು. ರಕ್ತಸ್ರಾವವಾಗುವುದು ನಿಂತು ಹೋಯಿತು. ತದನಂತರ ಅವನ ಹಣೆಗೆ ಭಸ್ಮವನ್ನು ಲೇಪಿಸಿ ಎಲ್ಲರಿಗೂ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಲು ಹೇಳಿ ತಾನೂ ಆ ಮಂತ್ರ ಸ್ಮರಣೆಯಲ್ಲಿ ತಲ್ಲೀನನಾದನು. ಗಳಿಗೆಗಳು ಉರುಳಿದವು. ಪಗಲ್ ಚೋಳನ ನ್ಯಾಯಸ್ಥಾನವೆಲ್ಲ ಓಂ ನಮಃ ಶಿವಾಯ ಎಂಬ ಮಂತ್ರದಿಂದ ಅನುರಣಿತವಾಯಿತು. ಇರಿಭಕ್ತನು ಆ ಮಂತ್ರೋಚ್ಚಾರಣೆ ಮಾಡುತ್ತಾ ತನ್ನನ್ನು ತಾನೇ ಮರೆತನು. ಶಿವಭಕ್ತಿಯ ಬುಗ್ಗೆ ಅವನ ಅಂತರಂಗದಲ್ಲಿ ಹೊರಚಿಮ್ಮಿ ಅಂಗಾಂಗಗಳನ್ನೆಲ್ಲ ವ್ಯಾಪಿಸಿತು. ಬಾಹ್ಯ ಜಗತ್ತನ್ನೇ ಮರೆತು ಎತ್ತರವಾದ ಧ್ವನಿಯಲ್ಲಿ ಮಂತ್ರೋಚ್ಚಾರಣೆಯನ್ನು ನಡೆಸಿದನು. ಅಲ್ಲಿದ್ದವರೆಲ್ಲರಲ್ಲಿಯೂ ಏನೋ ಒಂದು ದೈವೀ ಶಕ್ತಿ ಉದ್ಭೂತವಾದಂತಾಗಿ ಅವರೆಲ್ಲರೂ ಮಂತ್ರೋಚ್ಚಾರಣೆಯಲ್ಲಿ ತನ್ಮಯರಾಗಿಬಿಟ್ಟರು. ಎಷ್ಟು ಹೊತ್ತು ಆ ಸ್ಥಿತಿಯಲ್ಲಿ ಇದ್ದರೋ ಅವರಿಗೇ ತಿಳಿಯಲಿಲ್ಲ. ಎಚ್ಚರ ಬಂದಾಗ ಇರಿಸಿಕೊಂಡ ವ್ಯಕ್ತಿಯು ಮಂತ್ರೋಚ್ಚಾರಣೆಗೆ ತೊಡಗಿದುದನ್ನು ಕಂಡು ಎಲ್ಲರೂ ಆಶ್ಚರ್ಯಚಕಿತರಾದರು. ಕಾಳಿಕೆ ಕಳೆದ ಚಿನ್ನದಂತೆ ಅವರ ಮನಸ್ಸು ನಿರ್ಮಲವಾಗಿತ್ತು. ತಮ್ಮ ತಪ್ಪನ್ನು ಒಪ್ಪಿಕೊಂಡು ಎಲ್ಲರೂ ಇರಿಭಕ್ತನಿಗೆ ನಮಸ್ಕರಿಸಿ ಶೈವ ಧರ್ಮದ ತತ್ವಗಳಂತೆ ನಡೆಯುವುದಾಗಿ ವಚನ ಕೊಟ್ಟು ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಅಷ್ಟು ಜನರು ಶಿವಧರ್ಮ ಸ್ವೀಕರಿಸಿದುದಕ್ಕೆ ಇರಿಭಕ್ತನಿಗಾದ ಆನಂದಕ್ಕೆ ಇತಿಮಿತಿ ಇರಲಿಲ್ಲ. ಅಂದಿನ ಘಟನೆ ಶಿವಭಕ್ತನಾದ ಪಗಳ್ ಚೋಲನ ಮನಸ್ಸಿನ ಮೇಲೂ ಮಹತ್ತರವಾದ ಪ್ರಭಾವ ಬೀರಿತು. ಇರಿಭಕ್ತನ ಬಗೆಗೆ ಭಕ್ತಿ ಗೌರವಾದಿಗಳು ಹೆಚ್ಚುವ ಜೊತೆಗೆ ತನ್ನಿಂದಾಗಲಿ ತನ್ನವರಿಂದಾಗಲಿ ಶಿವಭಕ್ತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕೆಂಬ ಭಾವವೂ ಬಲಿಯಿತು. ಆದುದರಿಂದ ಅವನು ಶಿವಭಕ್ತರಿಗೆ ತೊಂದರೆ ಕೊಡಬಾರದೆಂದು ತನ್ನ ರಾಜ್ಯದಲ್ಲೆಲ್ಲ ಡಂಗೂರ ಸಾರಿದನು.
ಅದೇ ಊರಿನಲ್ಲಿ ಶಿವಕಾಮಿ ಎಂಬ ಶಿವಭಕ್ತನಿದ್ದನು. ಅವನು ದಿನಾಲೂ ಆ ಊರಿನ ಶಿವಲಿಂಗಕ್ಕೆ ಪೂಜೆಗಾಗಿ ಹೂವನ್ನು ಒಯ್ದು ಕೊಡುವ ನಿಯಮವನ್ನು ಹಿಡಿದಿದ್ದನು. ಒಂದು ದಿನ ಎಂದಿನಂತೆ ಸೂರ್ಯೋದಯಕ್ಕೆ ಮೊದಲು ಎದ್ದು ಊರ ಹೊರಗಿರುವ ಹೂದೋಟದಲ್ಲಿ ಬಗೆ ಬಗೆಯ ಹೂಗಳನ್ನು ಆಯ್ದು ದೊಡ್ಡ ಕರಂಡಕದಲ್ಲಿ ಅವುಗಳನ್ನು ತುಂಬಿಕೊಂಡು ಆ ಕರಂಡಕವನ್ನು ಒಂದು ಕೋಲಿಗೆ ಸಿಕ್ಕಿಸಿ ಹೆಗಲ ಮೇಲೆ ಹೊತ್ತುಕೊಂಡು ಶಿವನಾಮ ಉಚ್ಚಾರಣೆ ಮಾಡುತ್ತಾ ಗುಡಿಯ ಕಡೆಗೆ ನಡೆದಿದ್ದನು. ಅಂದೇ ಪಗಲ್ಚೋಳನ ಪಟ್ಟದಾನೆಗೆ ಮದವೇರಿ ಕಾಲಿಗೆ ಕಟ್ಟಿದ ಕಬ್ಬಿಣದ ಸರಪಳಿಯನ್ನು ಕಿತ್ತುಕೊಂಡು ಗಂಡ ಸ್ಥಳದಿಂದ ಒಂದೇ ಸಮನೆ ಮದೋದಕವು ಸುರಿಯುತ್ತಿರಲು ಗುಡ್ಡವೇ ಚಲಿಸುತ್ತಿರುವಂತೆ ನಡೆದು ಬಂದಿತು. ಅದನ್ನು ಹಿಡಿದು ನಿಲ್ಲಿಸಲು ಮಾವುತರು ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾದವು. ಕಂಡವರನ್ನೆಲ್ಲ ತುಳಿಯುತ್ತಾ ಹಾದಿಯಲ್ಲಿ ಸಿಕ್ಕಿದ ಗಿಡಗಳ ಕೊಂಬೆಯನ್ನು ತನ್ನ ಸೊಂಡಿಲಿಂದ ಲಟಲಟನೆ ಮುರಿಯುತ್ತಾ ಸಿಕ್ಕ ಕಡೆಗೆ ಓಡಾಡತೊಡಗಿತು. ಹಾಗೆ ಓಡಾಡುತ್ತಿರುವಾಗ ದೊಡ್ಡ ಹೂಬುಟ್ಟಿಯನ್ನು ಹೊತ್ತುಕೊಂಡು ಹೋಗುತ್ತಿದ್ದ ಶಿವಕಾಮಿಯನ್ನು ಆ ಆನೆಯು ನೋಡಿತು. ಹೂವಿನ ಸುವಾಸನೆಗೆ ಅದು ಆಕರ್ಷಿತವಾಯಿತೋ ಏನೋ, ರಭಸದಿಂದ ನುಗ್ಗಿ ಆ ಕರಂಡಕವನ್ನು ಸೊಂಡಿಲಿನಿಂದ ಎತ್ತಿಕೊಂಡು ಅತ್ತ ಇತ್ತ ಬೀಸುತ್ತಾ ಹೊರಟು ಹೋಯಿತು. ತನಗರಿಯದಂತೆಯೇ ಮುನ್ನುಗ್ಗಿ ಬಂದು ಶಿವಪೂಜೆಗಾಗಿ ತಂದ ಹೂಗಳನ್ನು ಆನೆಯು ಹೀಗೆ ಚೆಲ್ಲಾಪಿಲ್ಲಿಯಾಗುವಂತೆ ಭೂಮಿಯಲ್ಲಿ ಚೆಲ್ಲಿದನ್ನು ಕಂಡು ಶಿವಕಾಮಿಯು ಅತ್ಯಂತ ದುಃಖಿತನಾಗಿ ನಿಸ್ಸಹಾಯಕನಾಗಿ ಶಿವದೋ ಶಿವದೋ ಎಂದು ಉದ್ಗರಿಸಿದನು. ಅದು ಅಲ್ಲಿಯೇ ಹಾಯ್ದು ಹೋಗುತ್ತಿದ್ದ ಇರಿಭಕ್ತನ ಕಿವಿಗೆ ಮಾತು ಬಿತ್ತು. ತಕ್ಷಣ ಅವನು, ಯಾವನೋ ಶಿವಭಕ್ತನು ಕಷ್ಟಕ್ಕೊಳಗಾಗಿದ್ದಾನೆ, ನನ್ನ ಪ್ರಾಣ ಕೊಟ್ಟರೂ ಸರಿಯೇ, ಅವನನ್ನು ರಕ್ಷಿಸುವುದು ನನ್ನ ಪ್ರಥಮ ಕರ್ತವ್ಯ ಎಂದು ನಿರ್ಧರಿಸಿ ಬೀಳುತ್ತಾ ಏಳುತ್ತಾ ಅವಸರ ಅವಸರವಾಗಿ ಶಿವಕಾಮಿಯ ಬಳಿಗೆ ಬಂದನು. ಶಿವಕಾಮಿಯು ಭೂಮಿ ಮೇಲೆ ಧೂಳಿಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದ ಹೂಗಳನ್ನು ನೋಡುತ್ತಾ, ಅಯ್ಯೋ, ಶಿವಪೂಜೆಗಾಗಿ ಭಕ್ತಿಯಿಂದ ಆಯ್ದು ತಂದ ಹೂಗಳೆಲ್ಲ ಅಪವಿತ್ರವಾದವು, ಶಿವಾರ್ಪಿತವಾಗದೆ ಹುಡಿಯಲ್ಲಿ ಬಿದ್ದು ಹಾಳಾಗಿ ಹೋದವು. ಶಿವನೇ, ನನ್ನನ್ನು ರಕ್ಷಿಸು, ನನ್ನನ್ನು ರಕ್ಷಿಸು ಎಂದು ಕೂಗುತ್ತಿದ್ದನು. ನಡೆದ ಘಟನೆ ಏನೆಂಬುದು ಇರಿಭಕ್ತನಿಗೆ ಮನವರಿಕೆ ಆಯಿತು. ಆನೆಯಿಂದ ಶಿವಭಕ್ತನಿಗೆ ಅಪಚಾರವಾಗಿದೆ, ಅದಕ್ಕೆ ಶಿಕ್ಷೆಯಾಗಲೇಬೇಕೆಂದು ನಿಶ್ಚಯಿಸಿ ತನ್ನ ಹತ್ತಿರವೇ ಇದ್ದ ಖಡ್ಗವನ್ನು ತೆಗೆದುಕೊಂಡು ಮುನ್ನುಗ್ಗಿ ಮುಂದೆ ಹೋಗುತ್ತಿದ್ದ ಆನೆಯ ಎದುರಿಗೆ ಬಂದು ಧೈರ್ಯದಿಂದ ತನ್ನ ಪ್ರಾಣಕ್ಕೆ ಅಪಾಯ ಒದಗೀತೆಂಬ ಭಯಕ್ಕೆ ಒಳಗಾಗದೆ ಜನರೆಲ್ಲರೂ ನೋಡುತ್ತಿರುವಂತೆ ಅದರ ಸೊಂಡಿಲನ್ನು ಥಟ್ಟನೆ ಕತ್ತರಿಸಿಬಿಟ್ಟನು. ಆನೆಯು ಬಾಧೆಯನ್ನು ತಾಳಲಾರದೆ ಕಿರ್ರೆಂದು ಒದರುತ್ತಾ ಬಿದ್ದು ಬಿಟ್ಟಿತು. ಕೂಡಲೇ ಆಳುಗಳು ನಡೆದ ಸಮಾಚಾರವನ್ನು ಪಗಲ್ಚೋಳ ದೊರೆಗೆ ಅರಿಕೆ ಮಾಡಿದರು. ಮದವೇರಿದ ಆನೆಯನ್ನು ಎದುರಿಸಿ ಅದರ ಸೊಂಡಿಲನ್ನು ಕತ್ತರಿಸಿ ಹಾಕಿದ ವ್ಯಕ್ತಿ ಸಾಮಾನ್ಯನಾಗಿರಲಾರ ಎಂದು ಭಾವಿಸಿದ ದೊರೆ ಕಾಲು ನಡಿಗೆಯಿಂದಲೇ ಆನೆಯು ಉರುಳಿ ಬಿದ್ದ ಸ್ಥಳಕ್ಕೆ ಹರಿತಂದನು. ಅಲ್ಲಿ ಗಜಾಸುರನನ್ನು ಕೊಂದ ರುದ್ರನಂತೆ ರೌದ್ರಾಕಾರ ತಾಳಿ ನಿಂತ ಇರಿಭಕ್ತನನ್ನು ಕಂಡ ಕೂಡಲೇ ಪಗಲ್ಚೋಳನ ಕೈಕಾಲೇ ತಣ್ಣಗಾದವು.
ಈ ಮಹಾತ್ಮನು ನನ್ನ ಪಟ್ಟದಾನೆಯನ್ನು ಕೊಲ್ಲಬೇಕಾದರೆ ಅದರಿಂದ ಶಿವಭಕ್ತರಿಗೆ ಏನಾದರೂ ಅಪಚಾರವಾಗಿರಲೇಬೇಕು ಎಂದು ಮನಸ್ಸಲ್ಲಿ ನಿರ್ಧರಿಸಿ ನಡೆದ ವಿಷಯವೇನೆಂದು ಚರರನ್ನು ಕೇಳಿದನು. ಅವರು ಮದವೇರಿದ ಪಟ್ಟದಾನಿಯು ಶಿವಕಾಮಿಯ ಹೂ ಬುಟ್ಟಿಯನ್ನು ಕಿತ್ತುಕೊಂಡುದನ್ನು, ಆಗ ಅವನು ಶಿವದೋ ಶಿವದೋ ಎಂದು ಕೂಗಿದುದನ್ನು, ಅದನ್ನು ಕೇಳಿದ ಇರಿಭಕ್ತನು ಓಡೋಡಿ ಬಂದು ತನ್ನ ಖಡ್ಗದಿಂದ ಆನೆಯ ಸೊಂಡಿಲನ್ನು ಕತ್ತರಿಸುವುದನ್ನು ವಿವರಿಸಿದರು. ಮೃತ್ಯನು ಮಾಡಿದ ಅಪರಾಧಕ್ಕೆ ಸ್ವಾಮಿಗೆ ದಂಡವಾಗಬೇಕೆಂಬ ನೀತಿ ಇದೆ. ನನ್ನ ಪಟ್ಟದಾನೆಯಿಂದ ಶಿವಭಕ್ತರಿಗೆ ಅಪಚಾರವಾಗಿರುವುದರಿಂದ ಅದರ ಸ್ವಾಮಿಯಾದ ನಾನು ಅಪರಾಧಿಯಾದೆ. ನನಗೆ ಶಿಕ್ಷೆಯಾಗಲೇಬೇಕೆಂದು ಮನಸ್ಸಲ್ಲಿಯೇ ನಿರ್ಧರಿಸಿಕೊಂಡ. ಪಗಲ್ ಚೋಳ ದೊರೆ ಇರಿಭಕ್ತನ ಸಮೀಪ ಬಂದು ಅವನಿಗೆ ನಮಸ್ಕರಿಸಿ, ಸ್ವಾಮಿ, ಮದವೇರಿದ ಆನೆಯಿಂದ ಒಬ್ಬ ಶಿವಭಕ್ತನಿಗೆ ಅಪಚಾರವಾಗಿದ್ದು ಅದರ ಒಡೆಯನು ನಾನಾಗಿರುವುದರಿಂದ ನಾನು ಅಪರಾಧದಲ್ಲಿ ಪಾಲುಗಾರನು. ಅದಕ್ಕೆ ಶಿಕ್ಷೆಯನ್ನು ಕೊಟ್ಟಂತೆ ನನಗೂ ಶಿಕ್ಷೆಯನ್ನು ಕೊಡಬೇಕು. ಅದಕ್ಕಾಗಿ ಇದೋ ಸಿದ್ಧನಾಗಿದ್ದೇನೆ ಎಂದು ಕೊರಳನ್ನೊಡ್ಡಿ ನಿಂತುಕೊಂಡನು. ಪುಗಲ್ ಚೋಳನ ಮಾತುಗಳನ್ನು ಕೇಳಿ ಇರುಭಕ್ತನಿಗೆ ಏನೋ ಹೊಳೆಯದಾಯಿತು. ಮನಸ್ಸಿನಲ್ಲಿ ಏನೊಂದು, ಇಂತಹ ಶಿವಭಕ್ತ ಶ್ರೇಷ್ಠನ ಆನೆಯನ್ನೂ ನಾನು ಕೊಂದು ಬಿಟ್ಟೆನಲ್ಲ, ಇದರಿಂದ ಅವನ ಮನಸ್ಸಿಗೆ ಎಷ್ಟು ನೋವಾಯಿತೋ ಏನು. ಶಿವಭಕ್ತರ ಮನಸ್ಸಿಗೆ ನನ್ನ ಕೃತಿಯಿಂದಾಗಿ ನೋವಾದರೆ, ನನ್ನಿಂದಾಗಿ ಅವರಿಗೆ ಅನ್ಯಾಯವಾದರೆ, ಅಂದೇ ನನ್ನ ಪ್ರಾಣ ದೇವರಿಗೆ ಅರ್ಪಣವೆಂದು ನಾನು ಶಿವಲಿಂಗದೆದುರು ಎಷ್ಟು ಬಾರಿ ನುಡಿದಿಲ್ಲ. ಇಂದು ಅಂತಹ ಘಟನೆ ನಡೆದು ಹೋಗಿದೆ. ನಾನು ನನ್ನ ಮಾತನ್ನು ಪೂರ್ಣ ಮಾಡಬೇಕು. ಇಲ್ಲದಿದ್ದರೆ ಜೀವದ ಆಸೆಗಾಗಿ ನಿಯಮ ಭ್ರಷ್ಟನಾದನೆಂದು ಶಿವನು ನಗುತ್ತಾನೆ. ಅವನ ಒಲುಮೆಯಿಂದ ನಾನು ವಂಚಿತನಾಗುತ್ತೇನೆ. ಹಾಗಾದಲ್ಲಿ ನನಗೆ ಶಿವ ಸಾಕ್ಷಾತ್ಕಾರ ಸಾಧ್ಯವಿಲ್ಲ. ನನ್ನ ಮಾತಿನಂತೆ, ನನ್ನ ವ್ರತದಂತೆ ನಾನು ನಡೆಯಲೇಬೇಕೆಂದು ನಿರ್ಧರಿಸಿ ತನ್ನ ಕೈಯಲ್ಲಿರುವ ಆಯುಧದಿಂದ ಹಿಂದು ಮುಂದೆ ನೋಡದೆ ತನ್ನ ತಲೆಯನ್ನೇ ಕತ್ತರಿಸಿಕೊಂಡು ಬಿಟ್ಟನು. ಪುಗಲ್ ಚೋಳದೊರೆ ದಿಗ್ಮೂಢನಾಗಿ ಮೌನವಾಗಿ ಎಲ್ಲವನ್ನು ನೋಡುತ್ತಾ ಚಿತ್ರದ ಬೊಂಬೆಯಂತೆ ನಿಂತು ಬಿಟ್ಟಿದ್ದನು. ಇರಿಭಕ್ತನ ಜೀವ ಶಿವನನ್ನು ಬೆರೆತು ಬೇರಿಲ್ಲದಾಗಿತ್ತು. ಓಂ ನಮಃ ಶಿವಾಯ.